ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿ edit lover Kariya YouTube channel blog. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನಾನು ನಮ್ಮ ಅಳಿಯ ಬಡ್ಡಿ ಗುಳಿ ಹಾಕಕ್ಕೆ ಬಂದೀವಿ. ಸುಳಿ ಎಲ್ಲ ಹುಳ ತಿಂದು ರೋಗ ಬಿದ್ದುಬಿಟ್ಟಿದ್ದಾವೆ. ಈ ಬಡ್ಡಿ ಗುಳಿ ಹಾಕ್ಬೇಕು ನೋಡ್ರಿ, ನಾನು ಇಬ್ಬರು ಹಾಕಕತ್ತೀವಿ ಇವತ್ತು. ಅದೇ ನೋಡಿ ಫ್ರೆಂಡ್ಸ್, ಬಡ್ಡಿ ಗುಳಿಗೆ ಅಂತಾರೆ ಇದಕ್ಕೆ. ನೋಡಿ, ಹುಳೆಲ್ಲ ಈ ಥರ ತಿಂದ್ಬಿಟ್ಟಿದ್ದಾವೆ, ಗರಿ ಗಿರಿನೆಲ್ಲ ಸುಳಿ ತಿಂದ್ಬಿಟ್ಟು. ಈ ಥರ ತಿಂದರೆ ಮುಂದೆ ಬೆಳೆಯೋದೇ ಇಲ್ಲ, ಅದು ಅಲ್ಲೇ ಸತ್ತೋಗುತ್ತೆ ಗಿಡ. ಅದಕ್ಕೆ ನಾನು ನಮ್ಮ ಅಳಿಯ ಹಾಕ್ತಾಯಿದ್ದೀವಿ. ಬನ್ನಿ ಹಾಕೋಣ ಬನ್ನಿ. ಇದಷ್ಟು ಹೊಲ ಇದೆ ನೋಡು ಹಾಕೋದು. ಹಾಕತ್ಯಾ? ತೋರ್ಸಿ ಹಂಗೆ ಹಾಕೋದು. ಹ್ಞೂ ಸರಿ. ಹ್ಞೂ ಹಂಗೆ ಹಾಕು, ಬೇಸ್ ಸುಳ್ಯಕ್ಕೆ ಹಾಕು. ನಮ್ಮ ಅಳಿಯ ಬೇಸಾಗ್ತದ ನೋಡ್ರಿ. ಗಿಡ ಬಿಟ್ಟು ಹಾಕ್ಬೇಡ. ಈ ಥರ ಹಾಕಿದರೆ ಎರಡೇ ದಿನದಲ್ಲಿ ಬೆಳೆದು ಬಿಡುತ್ತೆ, ಸ್ವಲ್ಪ ಮ್ಯಾಕ್ ಬರುತ್ತೆ, ಚಲೋ ಬರುತ್ತೆ ಗರಿ.
ಕಾಕಿ.
ಓಕೆತಾ? ಬಾ ನೆಕ್ಸ್ಟ್ ಸಾಲ ಹಿಡ್ಕೊಳಂಬ. ಬಡ್ಡಿಗಳು ಹಾಕೊಂಬ ಫ್ರೆಂಡ್ಸ್. ಈ ಥರ ಹಾಕ್ಬೇಕು, ಕಾಣ್ತಾ
ಹ್ಞೂ.
ನೋಡ್ರಿ. ಈ ಥರ ಒಂದು ಗಿಡ ಬಳ್ಳಾರಂಗೆ ಹಾಕ್ತಾರ, ಬೇಸಿ ಚಿಗಿತಾವ ಗಿಡ, ಮ್ಯಾಕ್ ಬರ್ತೈತಿ. ಇಲ್ಲಾಂದ್ರೆ ಈ ಗುಳಿಗೆ ಹಾಕ್ಲೇ ಇಲ್ಲ ಅಂದರೆ ಇದು ಇಲ್ಲೇ ಬರೀ ಹುಳ ತಿಂದೆಲ್ಲ ಹಾಳು ಮಾಡಿಬಿಡ್ತೈತೆ ಗಿಡ. ಹಾಕ್ಲೇಬೇಕು ಫಸ್ಟ್.
ಎಲ್ಲೋಡ ಹೋಗುದ್ನೆ.
ಅವನೇ ನಮ್ಮ ಅಳಿಯಾರು ಯಾರು, ಅವನಿಗೆ ಹಾಕಕ್ಕೆ ಹಚ್ಚಿದ್ರೆ ಅವ್ನಿಗೆ ಹಾಕಕ್ಕೆ ಬರಲ್ಲ. ಒಂದೊಂದು ಗಿಡಕ್ಕೆ ಸುರಿ ಬಿಡ್ತಾನೆ ಬೇಸಿಗೆ ಅವನೇ. ಹಾಕ್ಬೇಡ ಅಂದ್ರೆ ಕೇಳ್ತಾ ಇಲ್ಲ ಅವನು. ಇದು ಅಷ್ಟು ಹೊಲ ಹಾಕೋದಿದೇನು.
ಇಲ್ಲಿ ನಮ್ಮ ಅಳಿಯ ಹಾಕ್ತದನ. ಬಸ್ ಹಾಕ ಅಳಿಯ. ಏಯ್ ಹಾಕ್ಬಾ ಜಲ್ದಿ ಹಾಕ್ಬಾ ಲೇ, ನಿಂತ ನೋಡ್ತಲ್ಲ
ಹಾಂ, ಏನು
ಬಡ್ಡಿ ಹಾಕ್ಬಾ.
ಏನು ತಗೊಂಡು?
ಈ ಥರ ಬೆಸಿ ಸುಳ್ಳು ಸುಳ್ಯಕ ಹಾಕ ಬೆಸಿ. ಹಾಂ ನೋಡಿ ಫ್ರೆಂಡ್ಸ್, ಇವು ಅರ್ಶ್ಯ, ಇವು ನಮ್ಮ ಅಳಿಯವ. ಇವನ್ನ ಬಡ್ಡಿಗಳಿಗೆ ಹಾಕಪ್ಪ ಸುಳ್ಳು ಸುಳ್ಯಾಕಂತಂದ್ರೆ ನೋಡ್ರಿ ಇಲ್ಲಿ ನೆಲಕ್ಕೆ ಚಲೆ ನೋಡಿ ಇವು. ಇಲ್ಲಿ ನೋಡಿ ಬಡ್ಡಿಗೆ ಎಷ್ಟು ಸುರಿಯ ನೋಡು. ಸುಳ್ಯಾಕ ಇಟ್ಟಿಟ್ಟು ಸ್ವಲ್ಪ ಸ್ವಲ್ಪ ಹಾಕಪ್ಪ ಸುಳ್ಯಾಕ, ಇಲ್ಲಿ ಸುಳ್ಯಾಕ ಹಾಕಂತಂದ್ರೆ ಇಲ್ಲಿ ಬಡ್ಡಿಗೆ ಸುರಿಯ ನೀವು. ಅಲ್ಲಿಗೆ ಇಸ್ತೇನೆ ಮತ್ತೆ ಬಡ್ಡಿಗೆ ಸುರ ಮಾಡಿ ಸುರಿವಿ.
ಹ್ಮ್ ಸಣ್ಣ ಹೋದವ.